ಡಾನ್ ರೀತಿ ಬರ್ತಡೇ ಆಚರಿಸಿಕೊಂಡ ರೌಡಿ ಶೀಟರ್ ಅರೆಸ್ಟ್ ಆಗಿರೋದು. Rowdy sheeter SB Sarkar gang ವಿರುದ್ಧ ಕೇಸ್ ಬಿದ್ದಿದೆ. ಜಾಲತಾಣದಲ್ಲಿ ಹವಾ ಸೃಷ್ಟಿಸೋದಕ್ಕೆ ಹೋಗಿ ಜೈಲು ಪಾಲಾಗಿರೋದು ಇದು. ಡಾನ್ ರೀತಿ ಬರ್ತಡೇನ ಆಚರಿಸಿಕೊಂಡಿದ್ದಂತೆ ರೌಡಿ ಶೀಟರ್. ಇದೊಂಥರ ಹುಚ್ಚು ಕೆಲವರಿಗೆ, ಸಿನಿಮೀಯ ರೀತಿಯಲ್ಲಿ ಬದುಕಬೇಕು ಅಂತ. ಅದೆಲ್ಲ ಏನಕ್ಕೋಸ್ಕರ? ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ವಿಡಿಯೋ ಅಪ್ಲೋಡ್ ಮಾಡಬೇಕು, ಹವಾ ಕ್ರಿಯೇಟ್ ಆಗಬೇಕು ಅಂತ. ಈಗ ಹವಾ ಕ್ರಿಯೇಟ್ ಮಾಡೋದಕ್ಕೆ ಹೋಗಿ ಜೈಲು ಪಾಲಾಗಿರೋದು. ಬೆಳಗಾವಿಯ ಮುರಗೋಡ ಪೊಲೀಸರಿಂದ ರೌಡಿ ಶೀಟರ್ನನ್ನ ಬಂಧಿಸಲಾಗಿದೆ. ಬರ್ತ್ಡೇ ದಿನ ಸಹಚರರ ಜೊತೆ ಥಾರ್ ಕಾರು ಬೈಕ್ನಲ್ಲಿ ರೌಂಡ್ಸ್ ಹಾಕಿದ್ದು, ನಂತರ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದು. ವಿಡಿಯೋ ಗಮನಿಸಿ ರೌಡಿ ಸೇರಿ 7 ಜನ ಆರೋಪಿಗಳ ವಿರುದ್ಧ ಕೇಸ್ ಹಾಕಿದ್ದಾರೆ. ಯರಗಟ್ಟಿ ಪಟ್ಟಣದ ರೌಡಿ ಶೀಟರ್ ಸುರೇಶ್ ಭಜಂತ್ರಿಯನ್ನ ಬಂಧಿಸಲಾಗಿದೆ. ಉಳಿದ ಆರೋಪಿಗಳಿಗೆ ಸ್ಟೇಷನ್ ಬೇಲ್ ನೀಡಿ ನೋಟಿಸ್ ಜಾರಿ ಮಾಡಿದ್ದಾರೆ. ಆರೋಪಿಗಳಿಂದ ಥಾರು, ಮಹೇಂದ್ರ ಬೊಲೆರೋ ಬೈಕ್ಗಳನ್ನು ಜಪ್ತಿ ಮಾಡಿಕೊಂಡಿದ್ದಾರೆ. ಮುರುಗಾಡ ಪೊಲೀಸ್ ಠಾಣೆಯಲ್ಲಿ 7 ಪ್ರತ್ಯೇಕ ಕೇಸ್ಗಳು ಇದೀಗ ದಾಖಲಾಗಿರೋದು. ಬರ್ತಡೆಯನ್ನ ಶೋಕಿ ಮಾಡ್ಕೊಳ್ಳೋಕೆ ಹೋಗಿದ್ದು, ಹವಾ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಹೋಗಿದ್ದು, ಅದು ಆ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಅದನ್ನ ನೋಡಿ ಇನ್ನೊಂದಷ್ಟು ಮಂದಿ ನಾವು ಹಿಂಗೆ ಮಾಡ್ಕೊಳ್ಬೇಕು ಅಂತ ಮಾಡ್ತಾರೆ, ಸಮಸ್ಯೆಗಳಾಗತ್ತೆ. ಅದಕ್ಕೆ ಆಕ್ಷನ್ ತೆಗೆದುಕೊಂಡಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈ ಪ್ರಕರಣದ ಡೀಟೇಲ್ಸ್?
ನೀತಿ, ಏನು ಬೆಳಗಾವಿಯಲ್ಲಿ ರೌಡಿ ಶೀಟರ್ ಏನಿದಾನೆ, ಡಾನ್ ರೀತಿ ಒಂದು ಏನು ಪೋಸ್ ಕೊಟ್ಟು ಬರ್ತ್ಡೇ ಆಚರಿಸಿಕೊಂಡಿದ್ದ ಆತನನ್ನ ಈಗ ಏನು ಆ ಪೊಲೀಸನನ್ನ ಏನು ಆ ಒಂದು ಆರೋಪಿನ ಈಗ ಪೊಲೀಸ್ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಬೆಳಗಾವಿಯ ಮುರುಗೋಡು ಪೊಲೀಸರು ಈ ಒಂದು ರೌಡಿ ಶೀಟರ್ ಸೇರಿದಂತೆ ಆತನ ಗ್ಯಾಂಗ್ ವಿರುದ್ಧ ಒಂದು ಕೇಸನ್ನು ದಾಖಲಿಸಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಬೆಳಗಾವಿ ಜಿಲ್ಲೆಯ ಯರಗಟ್ಟಿಯ ಏನು ಯರಗಟ್ಟಿ ನಿವಾಸಿ ಆಗಿರ್ತಕ್ಕಂಥ ಆರೋಪಿ ಏನಿದ್ದಾನೆ, ಆ ಒಂದು ರೌಡಿ ಶೀಟರ್ ಆರೋಪಿ ಆಗಿರ್ತಕ್ಕಂಥ ಸುರೇಶ್ ಭಜಂತ್ರಿ ಬರ್ತ್ಡೇ ಇರುತ್ತೆ. ಹಾಗಾಗಿ ಆ ಬರ್ತ್ಡೇ ಇರ್ತಕ್ಕಂಥ ಕಾರಣಕ್ಕಾಗಿ ಏನು ನುಗ್ಗಾನಟ್ಟಿ ಕ್ರಾಸ್ ಬಳಿ ಇರ್ತಕ್ಕಂಥ ರಾಜ್ಯ ಹೆದ್ದಾರಿಯಲ್ಲಿ ಒಂದು ಏನು ಜೀಪ್ ಮತ್ತು ಬೈಕ್ಗಳಲ್ಲಿ ಒಂದು ಬಿಲ್ಡಿಂಗ್ ಅನ್ನ ಮಾಡ್ತಾನೆ. ತದನಂತರ ಆತನ ಬರ್ತ್ಡೇಯನ್ನ ಒಂದು ಸೆಲೆಬ್ರೇಷನ್ ಮಾಡುವಂಥದ್ದು. ಬರ್ತ್ಡೇ ಸೆಲೆಬ್ರೇಷನ್ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ರೀಲ್ಸ್ ಗಳನ್ನ ಒಂದು ಅದನ್ನ ಮಾಡ್ತಾರೆ. ಆ ರೀಲ್ಸ್ ಗಳಲ್ಲಿ ಡಾನ್ ರೀತಿ ಆಗಿರ್ಬೋದು, ರೌಡಿ ಶೀಟರ್ಗಳ ಒಂದು ಯಾವ ರೀತಿ ಒಂದು ಬಿಹೇವಿಯರ್ ಇರುತ್ತೆ, ಆ ರೀತಿಯಾದ ಸಾಂಗ್ ಗಳನ್ನ ಹಾಕಿ ಆ ರೀಲ್ಸ್ ಗಳನ್ನ ಏನು SB sarkar ಅನ್ನುವಂತ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ತಾರೆ. ಈ ಒಂದು ವಿಚಾರ ಯಾವಾಗ belagavi SP ಗಮನಕ್ಕೆ ಬರುತ್ತೋ ಆಗ ಬೆಳಗಾವಿ SP Ramarajan ಈ ಒಂದು ಪ್ರಕರಣ ಗಂಭೀರವಾಗಿ ತೆಗೆದುಕೊಳ್ತಾರೆ. ತಕ್ಷಣವೇ ಮುರುಗೋಡ್ ಪೊಲೀಸರಿಗೆ ಒಂದು ಕರೆ, ಮುರುಗೋಡ್ ಪೊಲೀಸರಿಗೆ ಒಂದು ಸೂಚನೆ ಕೊಟ್ಟು ಆ ಒಂದು ಪ್ರಕರಣವನ್ನ ದಾಖಲಿಸಿ ಆರೋಪಿಗಳನ್ನ ಅರೆಸ್ಟ್ ಮಾಡುವಂತೆ ಒಂದು ಸೂಚನೆ ಕೊಡ್ತಾರೆ. ಅದರಂತೆ ಈಗ ಏನು ಪ್ರಮುಖವಾಗಿ ರೌಡಿ ಶೀಟರ್ ಆಗಿರ್ತಕ್ಕಂಥ ಸುರೇಶ್ ಭಜಂತ್ರಿಯನ್ನ ಈಗ ಮುರುಗೋಡ್ ಪೊಲೀಸರಿಗೆ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಆ ಜೊತೆಗೆ ಉಳಿದಂತ ಆರೋಪಿಗಳಾದಂತ ಏನು ಜಗದೀಶ್ ಭಜಂತ್ರಿ ಆಗಿರ್ತಕ್ಕಂಥ ಆಗಿರ್ಬೋದು, ಮಂಜುನಾಥ್ ನಡಮನಿ ಆಗಿರ್ಬೋದು, ವಿನಾಯಕ್ ಚಿಕ್ಕಲ್ದಿನ್ನಿ, ರವಿ ರವಿ ದಾನಪ್ಪನವರಾಗಿರ್ಬೋದು ಮತ್ತು ಗಿರೀಶ್ ಆಳಜ್ ಅನ್ನುವಂತ ಮತ್ತು ವಿನಾಯಕ್ ಪುಲಿ ಅನ್ನೋಂಥವ್ರ ವಿರುದ್ಧ ಈಗ ಕೇಸ್ ದಾಖಲಾಗಿದೆ. ಜೊತೆಗೆ ಅವರನ್ನ ಸ್ಟೇಷನ್ಗೆ ಕರೆಸಿ ಸ್ಟೇಷನ್ ಬೇಲ್ ನಲ್ಲಿ ಅವರಿಗೆ ನೋಟಿಸ್ ಕೊಟ್ಟು ಕಳಿಸಿಕೊಡಲಾಗಿದೆ ಅಂತ ಹೇಳ್ಬೋದು ನೀತಿ. ಒಟ್ಟು ಈ ಒಂದು ಆರೋಪಿಗಳಿಂದ 17 ಲಕ್ಷ ಮೌಲ್ಯದ ಒಂದು ತಾರ್ ಮತ್ತು ಮಹೀಂದ್ರ ಬೊಲೊರೋ ಸೇರಿದ 3 ಜೀಪ್ಗಳು ಮತ್ತು ಏನು 7ಕ್ಕೂ ಅಧಿಕ ಬೈಕ್ಗಳನ್ನ ಇಲ್ಲಿ ಜಪ್ತಿ ಮಾಡಲಾಗಿದೆ. ಒಂದು ವಿಶೇಷ ಏನಂದ್ರೆ ನೀತಿ, ಈ ಒಂದು ಪ್ರಕರಣದಲ್ಲಿ 7 ಪ್ರತ್ಯೇಕ ಪ್ರಕರಣ ದಾಖಲಿಸಲಾಗಿದೆ. ಏನು ಕಾನೂನಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ಏನು ಪ್ರತ್ಯೇಕವಾದಂತಹ ಅವಕಾಶಗಳಿದೆ, ಹಾಗಾಗಿ ಈ ಪ್ರತ್ಯೇಕ ಒಂದು ಸೆಕ್ಷನ್ ಅಡಿ ವಿರುದ್ಧ ಒಂದು ಪ್ರಕರಣ ದಾಖಲಿಸಲಾಗಿದೆ. ಈತನ ಏನಂದ್ರೆ ರೌಡಿ ಶೀಟರ್ ಆಗಿರ್ತಕ್ಕಂಥ ಏನು ಸುರೇಶ್ ಭಜಂತ್ರಿ ಏನಿದ್ದಾನೆ, ಆತನ ಕುಮ್ಮಕ್ಕಿನಿಂದಲೇ ಅವರು ಈ ರೀತಿಯ ಒಂದು ಏನು ವಿಲ್ಲಿಂಗ್ ಕಾರನ್ನು ವಿಲ್ಲಿಂಗ್ ಮಾಡುವಂತ ರೀಲ್ಸ್ ಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಆ ರೀತಿಯ ಒಂದು ಸಮಾಜಕ್ಕೆ ಒಂದು ತಪ್ಪು ಸಂದೇಶ ಕೊಡುವಂತ ಮತ್ತು ಸಮಾಜದಲ್ಲಿ ಒಂದು ರೀತಿ ಭಯ ಹುಟ್ಟಿಸುವಂತ ರೀತಿಯಲ್ಲಿ ಒಂದು ರೀತಿ ಸೆಲೆಬ್ರೇಷನ್ ಅನ್ನು ಮಾಡಿರ್ತಕ್ಕಂಥ ಕಾರಣಕ್ಕಾಗಿ ಈ ಒಂದು ಪ್ರಕರಣವನ್ನು ದಾಖಲಿಸಿ ಒಂದು ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು ನೀತಿ.
ಶ್ರೀಧರ್, ಅಂದ್ರೆ ಇತ್ತೀಚೆಗೆ ಈ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ಒಂದಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಆಮೇಲೆ ಸೋಷಿಯಲ್ ಮೀಡಿಯಾ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಅಂತ ಎಲ್ಲ ಕಡೆಯಲ್ಲೂ ಕೂಡ ಪೊಲೀಸರು ಅಲರ್ಟ್ ಆಗಿದ್ರು. ಸೊ ಇದು ಸರಿಯಾದ ರೀತಿಯಾದಂಥ ನಿರ್ಧಾರ ಅಂತ ಕಾಣಿಸುತ್ತೆ. ಇನ್ನುಳಿದವರಾದ್ರೂ ಇದನ್ನ ನೋಡಿ ಎಚ್ಚೆತ್ತುಕೊಳ್ತಾರೆ ಅಂತ ಕಾಣಿಸುತ್ತೆ. ಒಳ್ಳೆ ಕೆಲಸ ಮಾಡ್ದಂಗಿದೆ ಅಧಿಕಾರಿಗಳು.
ಖಂಡಿತವಾಗಿಯೂ ನೀತಿ, ಏನು ಮುರುಗೋಡ್ ಪೊಲೀಸ್ ಒಂದು ಒಳ್ಳೆ ಕಾರ್ಯ ಕೆಲಸ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನೀತಿ ಈ ರೀತಿಯ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುವಂತ ಪೋಸ್ಟ್ಗಳಾಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯ ಒಂದು ಏನು ರೀಲ್ಸ್ ಗಳನ್ನ ಮಾಡುವಂತವ್ರು ಏನಂದ್ರೆ ಅಂತವ್ರ ವಿರುದ್ಧ ಏನು ರಾಜ್ಯಾದ್ಯಂತ ಈ ರೀತಿಯ ಪ್ರಕರಣ ದಾಖಲಿಸಿ ಅವರನ್ನು ಬಂಧಿಸುವಂತ ಕೆಲಸ ಮಾಡ್ತಾ ಇದ್ರೆ. ಈ ರೀತಿಯ ಒಂದು ಪ್ರಕರಣಗಳಲ್ಲಿ ಅರೆಸ್ಟ್ ಮಾಡಿದ್ರು ಕೂಡ, ಇದರ ತಿಳುವಳಿಕೆ ಇದ್ರು ಕೂಡ ಒಂದು ಏನು ಒಂದು ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತ ವ್ಯಕ್ತಿ ಮತ್ತೆ ತನ್ನ ಅದೇ ರೀತಿಯ ಒಂದು ವಿಡಿಯೋಗಳನ್ನ ಮಾಡಿ SB sarkar ಅಂತ ಒಂದು ಸಾಮಾಜಿಕ ಜಾಲತಾಣ ಪೋಸ್ಟ್ ಮಾಡ್ತಾನಂದ್ರೆ ಆತನ ಉದ್ದೇಶ ಏನಿದೆ ಅನ್ನೋದು ಕೂಡ ಒಂದು ಪೊಲೀಸ್ಗೆ ಅರಿವಾಗುತ್ತೆ. ಯಾಕಂದ್ರೆ ಆತ ಕಾನೂನಿನಲ್ಲಿ ಈಗಾಗಲೇ ಅಪರಾಧಿ ಆಗಿರ್ತಕ್ಕಂಥದ್ದು, ರೌಡಿ ಶೀಟರ್ ಇದ್ದಾನೆ ಅವನು. ಒಂದ್ ವೇಳೆ ಏನೋ ಸಾಮಾನ್ಯ ವ್ಯಕ್ತಿ ಏನೋ ಈ ರೀತಿ ರೀಲ್ಸ್ ಮಾಡಿ ಹಾಕಿದ್ರೆ ಆಗ ಪೊಲೀಸ್ ಠಾಣೆ ಕರೆಸಿ ಬುದ್ಧಿವಾದ ಹೇಳಿ ಕಳಿಸ್ಬೋದಿತ್ತು. ಆದ್ರೆ ಆತ ಒಂದು ಗ್ಯಾಂಗ್ ಕಟ್ಕೊಂಡಿರ್ತಕ್ಕಂಥ ರೀತಿ ನೀವು ನೋಡ್ಬೋದು. ಆ ರೀತಿ ಗ್ಯಾಂಗ್ ಕಟ್ಕೊಂಡು ಆ ರೀತಿ ಆತ ಒಂದು ಪೋಸ್ ಕೊಡುವಂಥದ್ದು, ಆ ರೀತಿ ಎಲ್ಲ ನೋಡಿದ ಕೂಡಲೇ ಆ ಒಂದು ಪ್ರದೇಶದಲ್ಲಿ ತನ್ನ ಹವಾ ಮೇಂಟೈನ್ ಮಾಡೋದಕ್ಕೆ ಈ ರೀತಿಯ ಒಂದು ಮಾಡಿರ್ತಕ್ಕಂಥದ್ದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಏನಂದ್ರೆ ಈಗ ಮುರುಗೋಡ್ ಪೊಲೀಸರು ಒಂದು ಕೇಸನ್ನ ದಾಖಲಿಸಿ ರೌಡಿ ಶೀಟನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿಕೊಟ್ಟಿದ್ದಾರೆ. ಉಳಿದಂತ ಆರೋಪಿಗಳಿಗೆ ಠಾಣೆಗೆ ಕರೆಸಿ ಸ್ಟೇಷನ್ ಬೇಲ್ ಮೇಲೆ ಮತ್ತು ನೋಟಿಸ್ ಕೊಟ್ಟು ಒಂದು ಏನು ವಾರ್ನಿಂಗ್ ಮಾಡಿ ಕಳಿಸಿಕೊಟ್ಟಿರ್ತಕ್ಕಂಥದ್ದು ನೀತಿ. ಅಂದ್ರೆ ಇಂಥ ಕೃತ್ಯಗಳು ಯಾರೇ ಮಾಡೋದಾದ್ರೂ ಅಂತವರಿಗೆ ಒಂದು ಏನು ಸ್ಪಷ್ಟವಾದಂತ ಸಂದೇಶ ಕಳಿಸಿಕೊಡುವಂತ ಕೆಲಸವನ್ನ ಬೆಳಗಾವಿ SP Ramarajan ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಬೆಳಗಾವಿ ಜಿಲ್ಲಾ ಪೊಲೀಸ್ ನಿಗಾ ಇಟ್ಟಿದ್ದೇವೆ. ಯಾರೇ ಒಂದು ಇಂಥ ಒಂದು ಪೋಸ್ಟ್ ಗಳನ್ನ ಹಾಕಿದ್ರೆ ಅಂತವ್ರ ವಿರುದ್ಧ ಮುಲಾಜಿಲ್ಲದ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಬೆಳಗಾವಿ SP ಕೊಟ್ಟಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗೆ.